ಆಗಿನ ಕಾಲಕ್ಕೆ sir Ballari it was a very small town sir. ನನಗೆ ಯಾಕಂದ್ರೆ ನಿಮ್ಗೆ ಸಿಂಪಲ್ ಎಕ್ಸಾಮ್, ಜನಾರ್ದನ್ ರೆಡ್ಡಿ ಅವರು ಈ ಹೆಲಿಕಾಪ್ಟರ್ನ ಬೆಂಗಳೂರಿಗೆ ಬರ್ತಾರೆ ಟಿಫನ್, ಆವಾಗ ಲೂನೊಳಗೆ ಬರೋರು, ನಾನು ನೋಡಿದ್ದೀನಿ ಫಸ್ಟ್ ಟೈಮ್.
ಹಾಂ,
ಹಂಗಿತ್ತು ಬಳ್ಳಾರಿ. ನೋಡುತ್ತಿಮ್ಮ, ನೀನು 3 ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು ಸರ್. ನಮ್ಮೆಷ್ಟು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ಎಲ್ಲ ಇವನ ಎಷ್ಟು ಬೋಲ್ಡ್ ಇದಾನಲ್ಲ. ಲೋ ತಿಮ್ಮ, ಸಜ್ಜನರು ಅಂದ್ರೆ ಯಾರು? ಬಳ್ಳಾರಿ ಸ್ಟೈಲ್ನ ಕೇಳಿದೆ. ಏನ್ ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳ್ಬಿಟ್ರಿ? ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ ಅವನು. ಕಾಯಕವೇ ಕೈಲಾಸ, work is worship.
ಕೈಲಾಸ.
ನನಗೆ ತುಂಬ ಸಂತೋಷ ಕೊಡುತ್ತೆ sir. I enjoy my work, I never get tired. 24 ಗಂಟೆ ಕೆಲಸ ಮಾಡೋದ್ರು ಮಾಡ್ತೀನಿ. ಆ ಖುಷಿ ಸರ್ ನನಗೆ ಯಾವತ್ತೂ ಕೂಡ ನನಗೆ ಖುಷಿ. ಮನೆಯಲ್ಲಿ ಕನ್ನಡ ಬಹಳ ಇಂಪಾರ್ಟೆಂಟ್, ನಮ್ಮ ತಾಯಿ ಭಾಷೆ. ಆದರೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂದರೆ ಇಂಗ್ಲೀಷ್. ನಿಮ್ಮ ಮಕ್ಕಳನ್ನ ದಯವಿಟ್ಟು ಇಂಗ್ಲೀಷ್ ಶಾಲೆಯಲ್ಲಿ ಓದಿಸಿ ಅಂತ ನನ್ನ ಎಕ್ಸಾಂಪಲ್ ಕೊಡ್ತೀನಿ. ನನಗಾದ ಅವಮಾನ ನಿಮ್ಮ ಮಕ್ಕಳಿಗಾಗಬಾರ್ದು ಅಂತ.
ಸರ್, ನೀವು ನ್ಯಾಷನಲ್ ಕಾಲೇಜಿಂದ ನಿಮ್ಮ ಮೆರಿಟಿನ ಮೇಲೇ ನೀವು ಸೀಟು ನಿಮಗೆ ಸಿಗ್ತದೆ, ಬಳ್ಳಾರಿಗೆ ಹೋಗ್ತೀರಿ. ಆ ವೈದ್ಯಕೀಯ ಕಾಲೇಜಿನ ಅನುಭವ ಹೇಳಿ. ಒಂದು ಹಳ್ಳಿಯಿಂದ ಈ ಹಂತದಲ್ಲಿ ಓದಿ ಇಂಗ್ಲೀಷನ್ನು ತನ್ನದಾಗಿಸಿಕೊಂಡು ಒಂದು ಮೆಡಿಕಲ್ ಕಾಲೇಜಿಗೆ ಒಬ್ಬ ಹಳ್ಳಿಯ ಹೈದ ಒಂದು ರೀತಿಯಲ್ಲಿ ಆ ರೀತಿಯ ಅನುಭವ ಅದು ಹೇಗೆ?
ಅವಾಗ ಹೌದು ಹೌದು ಹೌದು.
ಮೇಯರ್ ಮುತ್ತಣ್ಣನ ಕಥೆ ಒಂದು ಅರ್ಥದಲ್ಲಿ.
ಗಣಪತಿಯವರೇ, ಬಳ್ಳಾರಿಗೆ ಏನಂದರೆ ನಾನು MBBS ಸೇರೋ ಕಾಲದಲ್ಲಿ ಅವಾಗೆಲ್ಲ CET NEET ಇರಲಿಲ್ಲ. 4 ಗೌರ್ಮೆಂಟ್ ಕಾಲೇಜ್ ಇದ್ದಿದ್ದು, ಬಳ್ಳಾರಿ, ಬ್ಯಾಂಗ್ಳೂರು, ಮೈಸೂರು, ಹುಬ್ಳಿ, 4 medical college. So government selection ಅವಾಗ ಡಿಪೆಂಡ್ ಹಂಗ ಅಂತ ಮೆರಿಟ್ ಒಂದು ಇಂಟರ್ವ್ಯೂ ಇರೋದು. ಸೊ ಹಂಗಾಗಿ ನನಗೆ ಬಳ್ಳಾರಿ ಸಿಕ್ತು. ಆ್ಯಕ್ಚುಲಿ ನನ್ನ ಪರ್ಸೆಂಟೇಜ್ಗೆಲ್ಲ ಬೆಂಗಳೂರೇ ಸಿಗಬೇಕಾಗಿತ್ತು, ಬಟ್ ಗೌರ್ಮೆಂಟ್ ಸೀಟು ಏನೂ ಫೀಸ್ ಇಲ್ಲ, ಸ್ಕಾಲರ್ಶಿಪ್ ಬೇರೆ ಕೊಡೋದು ಗೌರ್ಮೆಂಟಿದು. ಹಂಗಾಗಿ ಬಳ್ಳಾರಿ ಸೇರಿದೆ.
ಇನ್ಫ್ಲೂಯೆನ್ಸು ಆ ಥರದ್ದೇನು?
ಇಲ್ಲ, ಅವಾಗೆಲ್ಲ ಏನೂ ನಡೀತಾ ಇರಲಿಲ್ಲ. ಡೈರೆಕ್ಟಾಗಿ ನಮ್ಮ ಇಂಟರ್ವ್ಯೂ ಆಗಿದ್ದೇನೆ ಇಲ್ಲಿ ಆನಂದರಾವ್ ಸರ್ಕಲ್ನಲ್ಲಿ, director of medical education. So depending on, but ಅವಾಗೇನಂದರೆ influence ಇರೋರು ಬೆಂಗಳೂರು ಮೆಡಿಕಲ್ ಕಾಲೇಜು, ಮೈಸೂರು ಹಂಗೆ ಹಾಕ್ಕೊಂಡ್ರು.
ಹಾಂ,
ನಮ್ಮಂಥವ್ರನ್ನ ಬಳ್ಳಾರಿ, ಅದನ್ನು ಅಲಿಪುರ್ ಜೈಲು ಮೆಡಿಕಲ್ ಕಾಲೇಜ್ ಅನ್ನೋರು, ಅಲಿಪುರ್ ಜೈಲಿನ ಮೆಡಿಕಲ್ ಕಾಲೇಜು.
ಬಳ್ಳಾರಿ ಒಂದು ಒಂಥರ ಈ ಬಳ್ಳಾರಿಗೆ ಹಾಕಿದ್ರು ಅವನಿಗೆ ಅಂತ ಈ ಜೈಲಿಗೆ ಹಾಕ್ತಾರ ಅಂತ ಹೇಳ್ದಾಗೆ.
ಹೌದು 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 ಹೌದು, ಹಾಂ, ಹಂಗೆ ತಪ್ಪು ಮಾಡಿದವ್ರನ್ನ ಕೊಪ್ಪಕ್ಕೆ ಹಾಕು ಅಂತಾರಲ್ಲ ಹಂಗೆ.
ಹಾಂ
ಆಗಿನ ಕಾಲಕ್ಕೆ sir Ballari it was a very small town sir. ನನಗೆ ಯಾಕಂದ್ರೆ ನಿಮ್ಗೆ ಸಿಂಪಲ್ ಎಕ್ಸಾಮ್, ಜನಾರ್ದನ್ ರೆಡ್ಡಿಯವರು ಈ ಹೆಲಿಕಾಪ್ಟರ್ನ ಬೆಂಗಳೂರಿಗೆ ಬರ್ತಾರೆ ಟಿಫನ್, ಆವಾಗ ಲೂನೊಳಗೆ ಬರೋರು, ನಾನು ನೋಡಿದ್ದೀನಿ ಫಸ್ಟ್ ಟೈಮ್.
ಹಾಂ, ಕರೆಕ್ಟು.
ಹಂಗಿತ್ತು ಬಳ್ಳಾರಿ. ಆ ಸಮಯದಲ್ಲಿ ನಮಗೆ ಅಲ್ಲೂ ಭಾಳ ಕಷ್ಟ ಸರ್. ಯಾಕಂದರೆ ಹಾಸ್ಟ್ಲುಗಳಲ್ಲಿ ಊಟ ಸರಿಯಾಗಿರ್ತಿರಲಿಲ್ಲ. ಹೆಂಗೋ ಅದೇ ಇಂಪಾರ್ಟೆಂಟ್ ಅಲ್ಲ. ಒಂದು ಮೆಡಿಕಲ್ ಹೆಮ್ಮೆ, ಮೆಡಿಕಲ್ ಸೀಟ್ ಸಿಕ್ತು, ಗೌರ್ಮೆಂಟ್ನಲ್ಲಿ ಸಿಕ್ತು ಅನ್ನೋ ಖುಷಿ. ಅದರೊಳಗಾಗಿ ಹಳ್ಳಿ ಮಕ್ಕಳು ಅವಾಗಿನ ಕಾಲದಲ್ಲಿ ಮೆಡಿಕಲ್ ಕಾಲೇಜಿಗೆ ಜಾಯಿನ್ ಆದರು ಅಂದರೆ ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಇದ್ದಂಗೆ.
ಹೌದು.
ಸೊ ಹಂಗಾಗಿ ಅಲ್ಲಿ ಜಾಯಿನ್ ಆದವು. ಬಟ್ ಅಲ್ಲೂ ಕೂಡ ಬೇರೆ ಮಕ್ಕಳ ಥರ ಏನು ನಮಗೆ ಟೀ ಕುಡಿಯೋಕ್ಕೂ ರೊಕ್ಕ ಇರ್ತಿರಲಿಲ್ಲ. ಅಣ್ಣ ಒಂದು ಸ್ವಲ್ಪ ದುಡ್ಡು ಕಳಿಸೋರು, ಅದರಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಆ ತಾಪತ್ರಯದಲ್ಲಿ ಲಕ್ಕೀಲಿ ಮೊದಲಿಗೆಲ್ಲ ಮೆಡಿಕಲ್ ಕಾಲೇಜಿನಲ್ಲಿ ಫಸ್ಟ್ ಇಯರೇ ತುಂಬ ಜನ ಫೇಲ್ ಆಗಿಬಿಡೋರು. ಆಗೆಲ್ಲ ಭಾಳ ಟಫ್ ಇರ್ತಿತ್ತು. It's one of the most difficult courses ಅನ್ನೇವಿ.
ಹೌದು.
ಯಾಕಂದರೆ ಬುಕ್ಸ್ ಎಲ್ಲ ತುಂಬ ಇದು ಇರೋವು. ಸೊ ಹಂಗಾಗಿ ಕಷ್ಟಪಟ್ಟು ಎಲ್ಲೂ ಕೂಡ ಕೆರಿಯರ್ ಲಾಸ್ ಆಗದಿರ ಗುಡ್ ಮಾರ್ಕ್ಸ್ ತೊಗೊಂಡು ನಾನು MBBS ಮಾಡಿದೆ. ಬಟ್ ನೀವು ಹೇಳಿದ್ರಲ್ಲ ಹಳ್ಳಿ ಮಕ್ಕಳಿಗೆ ಅಂಥ ಸಿಚುಯೇಷನ್, ಒಂದು ಇನ್ಸಿಡೆನ್ಸ್ ನಿಮ್ಗೆ ಹೇಳ್ತೀನಿ. ನಾವೆಲ್ಲ 120 ಜನ MBBSನಾಗ ಇದ್ದಿದ್ದು. ಒಂದು ಬ್ಯಾಚ್ 40 ಜನ ಒಂದು ಫಿಸಿಯಾಲಜಿ ಇದರೊಳಗೆ ಪಿತ್ ಮಾಡ್ತೀವಿ ಫ್ರಾಗು ಇದೆಲ್ಲ. ಹೆಂಗೆ ಟೀಚರ್ಸ್ ಇದ್ದರು, ಒಂದು 5 ಜನ ಕೂತಿದ್ರು. ಅವರು ನನ್ನನ್ನು ಕರೆದ್ರು, ಏಯ್ ಕಮಿಯರ್ ಅಂತ. ಸಿ, ಹಳ್ಳಿಯ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ನಾಗ ಓದಿರಲ್ಲ, ಇಂಗ್ಲೀಷ್ ಬರೆದಿದ್ರೆ ಹೆಂಗೆ ಅವಮಾನ ಆಗುತ್ತೆ ಅನ್ನೋದನ್ನು ಈ ಇನ್ಸಿಡೆನ್ಸ್ ಮುಖಾಂತರ ನಾನು ತುಂಬ ಜನ ಮಕ್ಕಳನ್ನ ಇವತ್ತು ಕಾನ್ವೆಂಟ್ ಶಾಲೆಗೆ ಕಳಿಸ್ತಾರೆ. ನಾನು ಅವ್ರಿಗೆ ಹೇಳ್ತೀನಿ, ಮನೆಯಲ್ಲಿ ಕನ್ನಡ ಭಾಳ ಇಂಪಾರ್ಟೆಂಟ್, ನಮ್ಮ ತಾಯಿ ಭಾಷೆ. ಆದರೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂದರೆ ಇಂಗ್ಲೀಷ್. ನಿಮ್ಮ ಮಕ್ಕಳನ್ನ ದಯವಿಟ್ಟು ಇಂಗ್ಲೀಷ್ ಶಾಲೆಯಲ್ಲಿ ಓದಿಸಿ ಅಂತ ನನ್ನ ಎಕ್ಸಾಂಪಲ್ ಕೊಡ್ತೀನಿ. ನನಗಾದ ಅವಮಾನ ನಿಮ್ಮ ಮಕ್ಕಳಿಗಾಗಬಾರ್ದು ಅಂತ. ಅದು ಏನಾಯಿತು ಅಂದರೆ ನೋಡಿ, ನಾನು ಪ್ರತಿ ಸಾರಿ ಫಸ್ಟ್ ಕ್ಲಾಸ್ ಬಂದಾಗೆ ನನ್ನ ಮನೆ ದೇವರು ರಾಜಘಟ್ಟದ ಆಂಜನೇಯ ಸ್ವಾಮಿ ದೊಡ್ಡಬಳ್ಳಾಪುರದ ಹತ್ರ ಇದೆ, ಮುಡಿ ಕೊಡ್ತಾಯಿದೆ. ಎಲ್ಲರೂ ಕೂಡ ಹರಕೆ ಹೊತ್ಕೊಂಡಿರ್ತಾರೆ, ತಿರುಪತಿಗೆ ಹೋಗಿ ಮುಡಿ ಕೊಡ್ತಾರೆ. ನನ್ನ ಹತ್ರ ದುಡ್ಡಿಲ್ಲ, ನನ್ನ ಅಪ್ಪನ ಹತ್ರ. ನಮ್ಮ ಮನೆ ದೇವ್ರಿಗೆ SLC first class ಬರ್ತೀನಿ, ಇಡೀ ತಾಲೂಕು ನಾನೇ ಫಸ್ಟ್ ಅಂತ ದೇವ್ರಿಗೆ ಹೋಗಿ ಮುಡಿ ಕೊಟ್ಟೆ. ಹಂಗೆ ಏನು, ಯಾಕಂದರೆ ಒಂದು ಟೋಪಿ ತೊಗೊಳ್ಲಿಕ್ಕೂ ಒಂದು ಕ್ಯಾಪ್ ತೊಗೊಳ್ಲಿಕ್ಕೂ ನಮ್ಮ ಹತ್ರ ದುಡ್ಡು ಇರ್ತಲ್ಲ, ಏನು ಹಂಗೆ ನಡೀತದೆ. ಸೆಕೆಂಡ್ PUC first class ಬಂದಾಗ ಮತ್ತೆ ಮುಡಿ ಕೊಟ್ಟೆ. ಇನ್ನು ಮೆಡಿಕಲ್ ಸೀಟ್ ಸಿಕ್ಕಿರಲಿಲ್ಲ ನನಗೆ, ಇಂಜಿನಿಯರಿಂಗ್ ಸೇರಿಕೊಂಡಿದ್ದೆ. ಮೆಡಿಕಲ್ ಸೀಟ್ ಸಿಕ್ಕಿದಾಗೆ ಮತ್ತೆ ದೇವ್ರಿಗೆ ಹೋಗಿ ಮುಡಿ ಕೊಟ್ಟೆ. ಆವಾಗ ಮೆಡಿಕಲ್ ಕಾಲೇಜಿನಾಗ ಹುಡುಗರೆಲ್ಲ ಫನ್ ಮಾಡ್ತಾರೆ ಅಂದ್ಬಿಟ್ಟು ಮೆಜೆಸ್ಟಿಕ್ನಲ್ಲಿ ಫುಟ್ಪಾತ್ನೊಳಗೆ ಜಿವೆಲ್ ಥೀಫ್ ಕ್ಯಾಪ್ ಸಿಕ್ತು ನನಗೆ 5 ರೂಪಾಯಿಗೆ. ಆಗ ದೇವಾನಂದ್ ಪಿಕ್ಚರ್ ಬಂದಿತ್ತು, ಜಿವೆಲ್ ಥೀಫ್, ಅದೊಂಥರ ವಿಶೇಷ ಕ್ಯಾಪು.
ಹಾಂ,
ಹಾಕ್ಕೊಂಡು ಹೋದೆ, ಅದನ್ನು ಹಾಕ್ಕೊಂಡಿದ್ದೆ. ಕರೀತಾರೆ, ಏ ಕಮ್ಮಿ ಯಾರು ಅಂದರು. ಹೋದೆ, ಹಿಂಗೆ ನಿಂತ್ಕೊಂಡೆ ವೆರಿ ಹಂಬಲ್ಲಾಗಿ. What is that ಅಂದರು. ಸರ್ ಹೆಡ್ ಸರ್ ಅಂದೆ. ಏ what is on your head man ಅಂದರು. ಸರ್ ಕ್ಯಾಪ್ ಸರ್ ಅಂದೆ. ಟೇಕ್ it out ಅಂದರು. ತೆಗೆದೆ. What is that ಅಂದರು. Sir that is head sir ಅಂದೆ. Useless fellow, what has happen to your head ಅಂದರು. ಸರ್ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಇಂಗ್ಲೀಷ್ನಲ್ಲಿ. ನನಗೆ ಆಮೇಲೆ ಗೊತ್ತಾಯಿತು, ಭಾಳ ವರ್ಷದ ನಂತರ ತಿರುಪತಿಗೆ ಹೋದಾಗ ಬೋರ್ಡ್ ನೋಡಿದ್ದೆ ನಾನು, ಟಾನ್ಶೂರಿಂಗ್ ಅಂತ ಇದೆ.
ತಲೆ ಮೂಡ್ಲಿ ಕೊಡೋದಕ್ಕೆ correct word tonsuring the head ಅಂತ. ನನಗೇನು ಗೊತ್ತು ಸರ್, ಬಿಡಲಿಲ್ಲ ಅವರು. ಕಮಾನ್ ಮ್ಯಾನ್ ಅಂದರು. ನಾನು ಅದನ್ನು ಕನ್ನಡನ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿದೆ. Sir head sir, home guard sir, ಮನೆ ಮನೆ ದೇವರು, ಗುಂಡೊಡಿಸಿದ್ರೆ ರೌಂಡ್ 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 ಅಂದೆ ಸರ್. ಒಂದು ನಕ್ಕರು ನಕ್ಕರು, ನನಗೆ ಅಳು ಬಂದ್ಬಿಡ್ತು ಸರ್ ಇಂಗ್ಲೀಷ್ನಾಗ ಹೇಳಕ್ಕೆ ಬರ. ಅಷ್ಟೊತ್ತಿಗೆ ನನ್ನ ಬ್ಯಾಚ್ಮೇಟು, ನನಗೆ ಯಾವತ್ತೂ ನೆನ್ಸ್ಕೊತೀನಿ, ಡಾಕ್ಟರ್ ನಾಗರತ್ನ ಜೋಶಿ ಅಂತ. She was a daughter of a bank manager local ಅಲ್ಲವರು. ಆಕೆ ನನ್ನ batchmate, Anjanappa don't cry, I will teach you English ಅಂತ ಅಂದ್ಲು. ನನಗೆ ಇವತ್ತು ಯಾಕೆ ಹೆಮ್ಮೆ ಅಂದರೆ, ಇಡೀ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಇದುವರೆಗೂ ಇಬ್ಬರಿಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ. ಒಂದು ನಾನು 2019, 2020ಗೆ ಡಾಕ್ಟರ್ ನಾಗರತ್ನಾಗ ಬರುತ್ತೆ Rajyotsava award.
Very good, very good, very good.
ಆಕೆ ನನಗೆ ಮಧ್ಯಾಹ್ನ ಇಂಗ್ಲೀಷ್ ಹೇಳ್ಕೊಡೋಳು. ಒಂದು 15 ವರ್ಷ ಆದಮೇಲೆ ಒಂದು ಸರಿ ನಾಗರತ್ನ ಅವ್ರ ಇಬ್ಬರು ಮಕ್ಕಳು ಡಾಕ್ಟ್ರ್ ಇದ್ದಾರೆ, ಒಬ್ಬ ಪೀಡಿಯಾಟ್ರಿಷಿಯನ್, ಒಬ್ಬ ನ್ಯೂರೋ ಸರ್ಜನ್, ನನ್ನ ಮಗ ಸರ್ಜನು. ಅವಳು ಹೇಳಿದ್ಲು, ಅಂಜನಪ್ಪ ನಾನು ಅವತ್ತು ನಿನಗೆ ಇಂಗ್ಲೀಷ್ ಕಲ್ತ್ಕೊಟ್ಟೆ, ನೀನು you gone all over the world, ನಾನು ಇನ್ನೂ ಡೆಲ್ಲಿಗೆ ಹೋಗಿಲ್ಲ ಹೆಮ್ಮೆಯಿಂದ ನೋಡ್ದಾ ನಿನಗೆ ಇಂಗ್ಲೀಷ್ ಇದು. ಸೊ ಹಂಗಾಗಿ ನಾನು ಭಾಳ ಸಾರಿ ಅವಮಾನಗಳಾಗ್ತಾವಲ್ಲ ಸರ್ ಜೀವನದಲ್ಲಿ, ಹಂಗಾಯಿತು. ಅದೊಂದು ನನಗೆ ಇನ್ಸಿಡೆನ್ಸು. ಬಟ್ ಎರಡು ಶರ್ಟು ಎರಡು ಪ್ಯಾಂಟ್ನೊಳಗೆ ಇಡೀ, ಆ್ಯಂಡ್ ಶೂ ವಾಸ್ ಕಂಪಲ್ಸರಿ ನಮಗೆ ಮೆಡಿಕಲ್ ಕಾಲೇಜ್ ಸೇರಿದಾಗ. ಆವಾಗ ಬಾಟಾ ಶೂ 40 ರೂಪಾಯಿ ಇತ್ತು. ನನ್ನ ಹತ್ರ 40 ರೂಪಾಯಿ ಇರಲಿಲ್ಲ. ನನ್ನ ಅಣ್ಣ TCHಗೋಸ್ಕರ ಶೂ ತೊಗೊಂಡಿದ್ದ, ಯಾಕಂದರೆ ಹೈಟ್ ಕಾಣಬೇಕು. ನನ್ನಣ್ಣ ಅವನ ಶೂ ನನಗೆ ಕೊಡ್ತಾನೆ. ನಾನು ಇಡೀ MBBSನ ನನ್ನ ಅಣ್ಣನ ಶೂನೊಳಗೆ ಹಾಕ್ಕೊಂಡು ನಾನು ಕಾಲ ಕಳೀತೀನಿ. ಸೊ ಇವೆಲ್ಲ ಜೀವನಗಳು ಹೆಂಗೆ ಕಷ್ಟದಿಂದ ಒಬ್ಬ ಡಾಕ್ಟ್ರ್ ಆಗ್ಬೋದು ಅನ್ನೋದಕ್ಕೆ ಇಂಟ್ರೆಸ್ಟ್ ಅಲ್ಟಿಮೇಟ್ಲಿ.
ಅವಾಗ ರ್ಯಾಗಿಂಗ್ ಎಲ್ಲ ಇರಲಿಲ್ವಾ?
ಇರಲಿಲ್ಲ, ಲಕ್ಕಿಲಿ ರ್ಯಾಗಿಂಗ್ ಇರಲ್ಲ ನಾವಿರೋ ಟೈಮ್ನಾಗೆ. ಬಟ್ ಏನಂದರೆ ಡಿಸೆಕ್ಷನ್ ಈಗೆಲ್ಲ ಯಾರು ಮೆಡಿಕಲ್ ಕಾಲೇಜಿನಲ್ಲಿ ಡೆಡ್ ಬಾಡಿನ ಕಟ್ ಮಾಡಲ್ಲ, ಬರೀ ಡೆಮಾನ್ಸ್ಟ್ರೇಷನ್. ನಾವಿದ್ದ ಕಾಲದಲ್ಲಿ ಈ ಕೈಗೆ 6 ಜನ, ಈ ಕೈಗೆ 6 ಜನ ಹಂಗೆ ಪೋಸ್ಟ್ ಮಾಡೋರು. 20 ಡೆಡ್ ಬಾಡಿ. ಅದಕ್ಕೆ ನಮ್ಗೆ ಇವತ್ತು ಕೂಡ ಡೆಡ್ ಬಾಡಿ ಅಂದರೆ ದೇವರು ಅಂತ ಕೈ ಮುಗಿತೀವಿ. ಅದರಿಂದ ನಾವು ಕಲ್ತಂಥವ್ರು ಸರ್. 3 ಅವರು ನಾವೇ ಡಿಸೆಕ್ಟ್ ಮಾಡೇವಿ. ಕೈ ತೊಳ್ಕೊಳ್ಳೋದು ನೀರು ಇರ್ತಿರಲಿಲ್ಲ ಬಳ್ಳಾರಿ ಒಳಗೆ. Can imagine 46 degree temperature, ಇದೇ ಇರ್ತಿರಲಿಲ್ಲ. ಹೆಂಗೋ ಮಾಡಿ ಒರೆಸ್ಕೊಂಡು ಅದರಲ್ಲೇ ಊಟ ಮಾಡೇವಿ. ಅಲ್ಲೊಬ್ಬ ಗುರಪ್ಪ ಅಂದ್ ಮೆಸ್ ಅಂತ ಇತ್ತು. It was A private ಕ್ಯಾಂಪಸ್ನೊಳಗೇನೆ. ಪುಣ್ಯಾತ್ಮ 25 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಹಾಕೊಂಡು ಸರ್. ಎಷ್ಟೋ ಸಾರಿ ಊರಿಂದ ದುಡ್ಡು ಬರೋದು ಲೇಟ್ ಆದರೆ ಅವ್ನು ದುಡ್ಡೇ ಕೇಳ್ತಿರಲಿಲ್ಲ. ನಾವೆಲ್ಲ ಡಾಕ್ಟ್ರ್ ಆದಮೇಲೆ ಅವ್ನು ಕರೆದು 5 ಬೆರಳಿಗೂ 5 ಉಂಗುರ ಹಾಕಿದ್ದವು ಸರ್.
Very good.
ನಮ್ಮ ಬ್ಯಾಚ್ನವರು ಪುಣ್ಯಾತ್ಮ ಊಟ ಹಾಕಿದವನು ಗುರಪ್ಪನ ಅಂತ. ನಾವು ಫಸ್ಟ್ ಅಲ್ಯೂಮಿನಿ ನಾನೇ ಶುರು ಮಾಡಿದ್ದು, the alumni association of 1973 batch ಅಂತ ಮಾಡಿ ಆ ಪುಣ್ಯಾತ್ಮನ ಕರೆದು, ಆಗಿನ ಕಾಲದಲ್ಲಿ ನಮ್ಮ ಹತ್ರ ದುಡ್ಡು ಇಲ್ದಿದ್ರು ಕೂಡ ಊಟ ಹಾಕಿದೀಯ ಅಂತ ಅವನಿಗೆ 5 ಉಂಗುರ ಹಾಕಿದ್ದೋ ನಾವು. ಇದು ಅವರ ಜೀವನ. ಸೊ ಬಳ್ಳಾರಿ ಒಳಗೆ ಅಪರೂಪಕ್ಕೆ ಎಂಟರ್ಟೈನ್ಮೆಂಟು. ಬಟ್ ನಾನು ರಾಜ್ಕುಮಾರ್ ಪಿಕ್ಚರು ಅಂದರೆ ನನಗೆ ಸರ್ ಫಸ್ಟ್ ರಾಜ್ಕುಮಾರ್ ಪಿಕ್ಚರ್ ನಾನು ನೋಡಿದ್ದು. ಈಗ ನಾನು ಎಲ್ಲಿ ಡೈರೆಕ್ಟರ್ ಆಗಿದ್ದೀನಲ್ಲ ಒಕ್ಕಲಿಗರ ಸಂಘ, ಅಲ್ಲಿ ಮೊದಲು ಸಂಜೆಯ ಥಿಯೇಟ್ರ್ ಇತ್ತು.
ಹೌದು,
ಈಗ ನಮ್ಮ ಆಡಿಟೋರಿಯಮ್ ಆಗಿದೆ ಅದು, ಕುವೆಂಪು ಆಡಿಟೋರಿಯಮ್ಮು. ಅದರೊಳಗೆ ತಾಯಿ ದೇವರು ಪಿಕ್ಚರ್ ನೋಡಿದ್ದೆ ಸರ್, ರಾಜ್ಕುಮಾರ್ ಇದನ್ನು. ರಾಜ್ಕುಮಾರ್ ಒಂದು 2-3 ನನಗೆ ಆ ಇನ್ಸಿಡೆನ್ಸ್ 7ನೇ ಕ್ಲಾಸ್ನ ನೋಡಿದ್ದೊಂದು, ಈ ತಾಯಿ ದೇವರದು ಒಂದು. ಆ್ಯಂಡ್ ನನಗೆ ಇನ್ನೊಂದು ರಾಜ್ಕುಮಾರ್ನ ಯಾಕೆ ನೆನೆಸ್ಕೋತೀನಿ ಅಂದರೆ, ನಾನು ಡಾಕ್ಟ್ರ್ ಆದಮೇಲೆ ಸರ್ ಜಯನಗರ ಜನರಲ್ ಹಾಸ್ಪಿಟಲಲ್ಲಿ ಸರ್ಜನ್ ಆಗಿದೆ. 1982 ನಾನು MS ಅದು ಆ ಸ್ಟೋರಿ ಆಮೇಲೆ ಹೇಳ್ತೀನಿ. ರಾಜ್ಕುಮಾರ್ ಹೆಸರು ಬಂದಿದ್ದಕ್ಕೆ ಅವ್ರನ್ನ ಯಾವತ್ತಾದ್ರು ಒಂದಿನ ಮುಟ್ಟಬೇಕು ಅನ್ನೋ ಒಂದು ಆಸೆ ನನಗೆ, ನನ್ನ ಫೇವ್ರೇಟ್ ಹೀರೋ. ಆ 2 ಇನ್ಸಿಡೆನ್ಸ್ ನನಗೆ ರಾಜ್ಕುಮಾರ್ ಬಗ್ಗೆ ಯಾಕೆ ಅಭಿಮಾನ ಅಂದರೆ, ನಾನು ಡಾಕ್ಟ್ರ್ ಆದಾಗೆ ನಾನು ಸ್ಕೂಲ್ಗೆ ಹೋಗ್ತೀನಿ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಹಳ್ಳಿ ಒಳಗೆ 4ನೇ ಕ್ಲಾಸ್ವರೆಗೆ ಓದಿದ್ನಲ್ಲ, ನನಗೆ ಸೂಟ್ ಹಾಕ್ಕೊಂಡು ಹೋಗ್ಬೇಕಂತ ಆಸೆ. ಯಾವುದೋ ಒಂದು ಸೂಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದೆ. ಆ ಮೇಷ್ಟ್ರು ನಾನು ನೋಡಿಬಿಟ್ಟು ಗಾಬರಿ ಆಗ್ಬಿಡ್ತಾರೆ, ಏ ಚಿಕ್ಕ ಹುಡುಗ ಸೂಟ್ ಹಾಕೋ ನೋಡಿ. ಸರ್ ಇಲ್ಲೇ ಓದಿದ್ದೆ ಸರ್, ದನಗಿನ ಮೇಯಿಸ್ಕೊಂಡಿದ್ದೆ, ಚೆನ್ನಾಗಿ ಓದಿದ್ದೀನಿ, ಡಾಕ್ಟ್ರ್ ಆಗಿದ್ದೀನಿ, ಅದಕ್ಕೆ ಸೂಟ್ ಹಾಕೋ. ಅವ್ರಿಗೆ ಭಾರಿ ಆಶ್ಚರ್ಯ, ಹೌದಾ ಇರುಮರಿ ನಿನ್ನ ಮಕ್ಕಳಿಗೆಲ್ಲ ಪರಿಚಯ ಮಾಡಿಕೊಡ್ತೀನಿ ಅಂತ ಮಕ್ಕಳನ್ನೆಲ್ಲ ಸೇರಿಸ್ಬಿಟ್ರು. ಅಲ್ಲಿ ನಮ್ಮ ದೊಡ್ಡ ದೊಡ್ಡ ಮರ ಇತ್ತು, ಆಲ್ಗೀಲಿ ಇರಲಿಲ್ಲ. ನಾನು ಆ ಮಕ್ಕಳು ನೋಡ್ಬಿಟ್ಟು ಇದೇ ಸ್ಕೂಲ್ನ ನಾನು ಓದ್ದನಲ್ಲ, ಏಯ್ ತಮ್ಮ ನಿಂತ್ಕೊಳ್ಳೋ ಅಂದೆ ಒಬ್ಬನ್ನ. ಒಬ್ಬ ಎದ್ದು ನಿಂತ್ಕೊಂಡು, ಏನೋ ನಿನ್ನ ಹೆಸರು ಅಂದ. ಸರ್ ನನ್ನ ಹೆಸರು ತಿಮ್ರಾಯಿ ಸರ್. ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ. ನೋಡು ತಿಮ್ಮ, ನೀನು 3 ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು. ಸರ್ ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ಎಲ್ಲ ಇವನ ಎಷ್ಟು ಬೋಲ್ಡ್ ಇದಾನಲ್ಲ. ಲೋ ತಿಮ್ಮ, ಸಜ್ಜನರು ಅಂದರೆ ಯಾರು? ಬಳ್ಳಾರಿ ಸ್ಟೈಲ್ನಾಗ ಕೇಳಿದೆ. ಏನು ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳಿಬಿಟ್ರಿ, ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ ಅವನು. ಮಕ್ಕಳು ನೋಡಿ ಸರ್, ಸಜ್ಜನರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ. ಸರ್ ರಾಜ್ಕುಮಾರ್ ಅವಾಗಿನ್ನೂ ಜೀವಂತ ಇದ್ರು ರಾಜ್ಕುಮಾರ್, ಅದಕ್ಕೆ ಅವ್ರನ್ನ ಮುಟ್ಟಬೇಕು ಅಂತ ಆಸೆ ಆಗಿದ್ದು ನನಗೆ ಅವತ್ತು. ರಾಜ್ಕುಮಾರ್ ಸತ್ತರೆ ಸ್ವರ್ಗಕ್ಕೆ ಹೋಗ್ತಾರೆ ಸರ್ ಅಂದ. ಹಳ್ಳಿ ಮಕ್ಕಳ ತಿಳುವಳಿಕೆ ನೋಡಿ ಸರ್, ಸಜ್ಜನರು ಸತ್ತರೆ ಸ್ವರ್ಗಕ್ಕೆ ಹೋಗ್ತಾರೆ. ಲೋ ತಿಮ್ಮ, ಎರಡನೇ ಪ್ರಶ್ನೆ, ದುರ್ಜನರು ಅಂದರೆ ಯಾರು? ಸರ್ ಅದು ಭಾರಿ ಸಿಂಪಲ್ ಬಿಡಿ ಸರ್, ವಜ್ರಮುನಿ ಅಂದ ಅವನು.
ಅರೆ
ಮಕ್ಕಳ ತಿಳುವಳಿಕೆ ಹೆಂಗೆ ಸರ್, ಪಾಪ Vajramuni was a very nice man, ತುಂಬ ಒಳ್ಳೆ ಮನುಷ್ಯ ಅಂತೆ.
ಅಯ್ಯೋ ತುಂಬ ಒಳ್ಳೆ ಮನುಷ್ಯ.
ಆದರೆ ಅವನು ವಿಲನ್ ಮಾಡೋಣ ಸರ್, ಅವನೇನು ಸತ್ರೆ ನರ್ಕಕ್ಕೆ ಹೋಯ್ತಾನೆ ಸರ್ ಅಂತ. ನಾನು ನೋಡಿ ಈಗ ನಾನು ಇಂಟ್ರೊಡ್ಯೂಸ್ ಮಾಡ್ಕೋಬೇಕಲ್ಲ, ಇದೊಂದು ಪೀಠಿಕೆ ಹಾಕಿದ್ದೆ. ಲೋ ತಿಮ್ಮ, ಮೂರನೇ ಪ್ರಶ್ನೆ ಕೇಳ್ತೀನಿ, ಬರೋಬ್ಬರಿ ಯೋಚನೆ ಮಾಡಿ ಉತ್ತರ. ಸರ್ ನಮ್ಮ ಸ್ಕೂಲ್ಗೆ ಇನ್ಸ್ಪೆಕ್ಟ್ರ್ ಬಂದರೆ ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ ಸರ್, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್ ಅಂದ. ನಾನು ಕೋರ್ಟ್ ಸರ್ ಮಾಡ್ಕೊಂಡು ನಿಂತ್ಕೊಂಡು, ಲೋ ತಿಮ್ಮ, ಸರ್ಜನ್ ಡಾಕ್ಟ್ರ್ ಅಂದರೆ ಯಾರು? ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟ. ಆಮೇಲೆ ಟಕ್ ಅಂತ ಈಚೆ ಬಂದೆ, ಸರ್ ಸರ್ ಅದು ಭಾರಿ ಸಿಂಪಲ್ ಬಿಡಿ ಸರ್, ಏನು ಹೇಳು ನೋಡೋಣ ಅಂದೆ. ಸರ್ ನಾನು ಅವಾಗಲೇ ಹೇಳಿಲ್ವ ಸರ್, ಸಜ್ಜನರು ಸತ್ತರೆ ಸ್ವರ್ಗಕ್ಕೆ ಹೋಯ್ತಾರೆ, ದುರ್ಜನರು ಸತ್ತರೆ ನರ್ಕಕ್ಕೆ ಹೋಯ್ತಾರೆ, ಅವರಿಬ್ಬರನ್ನ ಮ್ಯಾಲಕ್ಕೆ ಕಳಿಸೋರೆ ಸರ್ಜನ್ ಡಾಕ್ಟ್ರು ಅಂತ ಅವನು. ನೋಡಿ ಸರ್, ನೋಡಿ ನನಗೆ ಎಂಥ ಎಚ್ಚರಿಕೆ, ಅದನ್ನು ಹೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ.
ಎಷ್ಟು ಸಿಂಪಲ್ ನೋಡಿ.
ಹಳ್ಳಿ ಹುಡುಗ ಎಂಥ ಎಚ್ಚರಿಕೆಯ ಗಂಟೆ ಬಾರಿಸ್ತಾ ಅಂದರೆ, ಜೀವನದಲ್ಲಿ ಎಷ್ಟು ಕೇರ್ಫುಲ್ ಆಗ್ಬಿಟ್ಟೆ ಅಂದರೆ, ನಾನು ಒಬ್ಬರು ನಾನು ಆಪ್ರೇಷನ್ ಮಾಡಿದವ್ರು ಸತ್ತು ಹೋಗಬಾರ್ದು. 35,000 ಆಪ್ರೇಷನ್ ಮಾಡಿದ್ದೀನಿ, ಇದುವರೆಗೂ ಯಾರೂ ದೇವ್ರ ದಯೆಯಿಂದ ಸತ್ತೇ ಇಲ್ಲ. ಅದನ್ನು ಹೇಳ್ತೀನಿ ನಾನು ಯಾವುದು ಇನ್ಸಿಡೆನ್ಸ್ ಸರ್. ಅದಾದಮೇಲೆ ನನಗೆ ರಾಜ್ಕುಮಾರ್ನ ಮುಟ್ಟಬೇಕು ಅಂತ ಆಸೆ. ನಾನು ಸರ್ಜನ್ ಆಗಿ ಬಂದು ಜಾಯ್ನ್ ಆಗ್ತೀನಿ. Kempegowda Institute of Medical Science 1980ರಲ್ಲಿ start ಆಯಿತು ಅದು, ರಾಮಯ್ಯ. ನಾನು ಹುಬ್ಳಿಯಿಂದ MS ಮಾಡಿದೆ. ಹುಬ್ಳಿದ ಆಮೇಲೆ ಹೇಳ್ತೀನಿ ಅಲ್ಲಿನ ಕಷ್ಟಗಳು. ನಾನು ಬಂದು ಇಲ್ಲಿ ಜಾಯ್ನ್ ಆದಾಗೆ ಫಸ್ಟ್ ಪೋಸ್ಟಿಂಗ್ ವಿಕ್ಟೋರಿಯಾ ಹಾಸ್ಪಿಟ್ಲಿತ್ತು. ನಾವು ಆನರರಿ ಟು the government, ಸಂಬಳ ಮಾತ್ರ ಕೆಂಪೇಗೌಡ. ಅಲ್ಲಿಂದ 5 ವರ್ಷ ಬೋರಿಂಗಲ್ಲಿದ್ದೆ. ಅಲ್ಲಿ ನಂದು ವರ್ಲ್ಡ್ ರೆಕಾರ್ಡ್ ಇದೆ. ಅಲ್ಲಿಂದ ಜಯನಗರ ಜನರಲ್ ಹಾಸ್ಪಿಟ್ಲಿಗೆ ಒಂದು 5 ವರ್ಷ ಹಾಕಿದರು. ಆಮೇಲೆ ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲು ಕನ್ಸ್ಟ್ರಕ್ಷನ್ ಆಯಿತು. ಒಂದಿನ ನೋಡ್ತೀನಿ ಸರ್, ಬೆಳಗ್ಗೆ ನನ್ನ ಸ್ಕೂಟ್ರ್ ಇತ್ತು ಅವಾಗೆ, ಹೋಗಿ ನಿಲ್ಲಿಸ್ಬಿಟ್ಟು ಒಳಕೋತೀನಿ, ಒಂದು ಶೂಟಿಂಗ್ ನಡೀತಾ ಇದೆ, ನಿಮ್ಮದೇ ಈ ಥರ ಇವೆಲ್ಲ ಲೈಟು ಇದೆಲ್ಲ ಹಾಕೊಳ್ಳೋ ಏನೋ ನಡೀತಾ ಇದೆ ಅಂತ ಹೋದರೆ ಯಾವುದೋ ಒಂದು ನಡೀತಾ ಇತ್ತು. ಅಲ್ಲಿ ಮೈನರ್ ಆಪ್ರೇಷನ್ ಥಿಯೇಟ್ರ್ ಇದೆ, ಅಲ್ಲೊಂದು ಇದು ಒಂದು ಒಂದು ಒಳಕ್ಕೆ ಎಂಟ್ರಿ ಆದೆ. ನಾನು ಸರ್ಜನ್ ಅಲ್ಲ, ಒಳಗೆ ಏನೋ ನಡೀತಾ ಇದೆಯೇನೋ ಅಂತ. ಒಬ್ಬರು ಹಂಬಲಾಗಿ ಒಂದು ಸೂಟ್ ಹಾಕ್ಕೊಂಡು ಕೋಟ್ ಹಾಕ್ಕೊಂಡು ಹಿಂಗೆ ಕೂತಿದ್ರು. ನೋಡಿದರೆ ರಾಜ್ಕುಮಾರ್ ಥರನೇ ಇದ್ದರು. ನಾನು ಮೆಲ್ಲಗೆ ಹತ್ರ ಹೋದೆ, ಸರ್ ರಾಜ್ಕುಮಾರ್ ಅಂದೆ. ಹ್ಞೂ ಮರಿ ಅಂದರು. ಸರ್ ಮುಟ್ಲಾ ಅಂದೆ. ಮುಟ್ಟು ಮರಿ ಅಂದರು. ನಾನು ಎಷ್ಟು ಖುಷಿಯಿಂದ ಮುಟ್ಟಿ ಇವತ್ತು ಎಲ್ಲೇ ಭಾಷಣ ಹೊಡಿಲಿ ಹೇಳ್ತೀನಿ, ರೀ ಇದು ರಾಜ್ಕುಮಾರ್ ಮುಟ್ಟಿರೋ ಕೈ, ನೀವು ಯಾರಾದರೂ ರಾಜ್ಕುಮಾರ್ ಮುಟ್ಟಬೇಕು ಅಂದರೆ ಇವತ್ತು ಅವಕಾಶ ಇಲ್ಲ, ಪುಣ್ಯಾತ್ಮ ಸ್ವರ್ಗದಲ್ಲಿದ್ದಾನೆ, ನನ್ನ ಕೈ ಮುಟ್ರಿ ಅಂತೀನಿ ನಾನು, ರಾಜ್ಕುಮಾರ್ ಮುಟ್ದಂಗೆ ಆಗುತ್ತೆ ಅಂತ. ಇವೆಲ್ಲ ಹೆಮ್ಮೆ ಸರ್. ಅದಕ್ಕೆ ನೀವು ಅವ್ರ ಬಗ್ಗೆ ಅಷ್ಟೊಂದು ಹೆಮ್ಮೆಯಿಂದ ಮಾತನಾಡುವಾಗ ಎಲ್ಲೋ ಒಂದು ಕಡೆ ಕನ್ನಡದಲ್ಲಿ ವರಪುತ್ರರು ಸರ್ ಅವರೆಲ್ಲ. ಕುವೆಂಪು ಅವ್ರನ್ನ ಬಿಟ್ಟರೆ ಎಲ್ಲೇ ಇಟ್ಕೊಂಡಿದ್ದೀನಿ ನಮ್ಮ ಕುವೆಂಪು ಅವ್ರ ಫೋಟೋ. ಆ ಕುವೆಂಪು ಇಂಥ ಪುಣ್ಯಾತ್ಮರು ಸರ್, ಅವರು ನಡೆದ ಭೂಮಿ ಸರ್ ಇವೆಲ್ಲ. ಎಲ್ಲೋ ಒಂದು ಕಡೆ ಆ ಆದರ್ಶಗಳು ಇವತ್ತೂ ನಡೀತವೆ. ನಮ್ಮಂಥವ್ರಿಗೆ ಅಂಥವ್ರ ಹೆಸರು ಹೇಳಲಿಕ್ಕೆ ಒಂದು ಹೆಮ್ಮೆ. ನಾನು ಮುಟ್ಟಿರೋ ಕೈ ಅಂದ್ರೇ ನನಗೆ ಅಷ್ಟು ಸಂತೋಷ. ಸೊ ಆದ್ದರಿಂದ ಜೀವನದಲ್ಲಿ ಕೆಲವು ಒಳ್ಳೆ ಇನ್ಸಿಡೆನ್ಸ್ಗಳು ನೆನೆಸ್ಕೊಂಡು ಇದನ್ನು ಹೇಳಿದೆ. ಸೊ ಬಳ್ಳಾರಿಯೊಳಗೆ ಒಟ್ಟು ಸರ್ ನನ್ನ MBBS ಜೀವನ ಒಂಥರ ಸಿಂಪಲ್ ಆಗಿತ್ತು, ಚೆನ್ನಾಗಿತ್ತು. ನನಗೆ ಅಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಾಯಿತು ಅಂದರೆ, ಇವತ್ತು ಯಾಕೆ ನಾನು ಇಷ್ಟು ಸ್ಪಷ್ಟವಾಗಿ ಮಾತಾಡ್ತೀನಿ ಅಂದರೆ, ಇಂಗ್ಲೀಷು ಚೆನ್ನಾಗಿ ಮಾತಾಡ್ತೀನಿ, ಯಾಕಂದರೆ because of Nagaratna. But I became a literary champion sir. ಅಲ್ಲೆಲ್ಲ ಇದರೊಳಗೆ ಮೆಡಿಕಲ್ ಕಾಲೇಜ್ನಲ್ಲಿ ಡಿಬೇಟ್ಸ್ ನಡೆಸೋದು, ನಾನು ಕನ್ನಡ ಡಿಬೇಟರ್, ಇಂಟರ್ ಕಾಲೇಜ್ ಡಿಬೇಟ್ಗೆಲ್ಲ ಹೋಗೀನಿ. ಒಂದ್ಸರಿ ಮಣಿಪಾಲ್ಗೂ ಹೋಗಿದ್ದೆ ನಾನು, ಇಂಟರ್ ಮೆಡಿಕಲ್ ಡಿಬೇಟು. ಸೊ ಅಲ್ಲಿಂದ ನನಗೆ ಈ ಮಾತನಾಡುವ ಧಾಟಿ, ಈ ಕಲೆ ನನಗೆ ನನ್ನ ತಂದೆಯಿಂದನೂ ಸ್ವಲ್ಪ. ನನ್ನ ತಂದೆ ತುಂಬ ಒಳ್ಳೆಯ ಆರ್ಟಿಸ್ಟು, ನಾಟಕದಲ್ಲಿ ಪಾತ್ರ ಮಾಡೋರು. ಶ್ರೀಕೃಷ್ಣ ಗಾರುಡಿಯೊಳಗೆ ಮಕರಂದನ ಪಾತ್ರ ಮಾಡೋರು ನಮ್ಮಪ್ಪ. ಎಲ್ಲರೂ ನಗ್ಸೋರು ಊರಿನವ್ರನ್ನೆಲ್ಲ. ಇವತ್ತು ನನಗೆ ನೆನಪಿದೆ. ಪ್ರಾಬಲಿ ಆ ಜೀನ್ಸ್ ಒಂದು ಸ್ವಲ್ಪ ಆ ನನ್ನಪ್ಪ ಒಳ್ಳೆ ವೈದ್ಯರ ಸರ್.
ಬಂದಿದೆ.
ಆಗಿನ ಕಾಲದಲ್ಲಿ ನನಗೆ ಚೆನ್ನಾಗಿ ನೆನಪಿದೆ ಸರ್.
ನಾಟಿ ವೈದ್ಯರು.
ನಾಟಿ ಪ್ರಾಣಿಗಳಿಗೆ, ಮನುಷ್ಯರಿಗೆ ಹೆಚ್ಚಿಗೆ ಮಾಡ್ತಿರಲಿಲ್ಲ, ಪ್ರಾಣಿಗಳಿಗೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡೋರು ಸರ್.
ಅದೇ ಗೊತ್ತಾಯಿತು, ಗೊತ್ತಾಯಿತು.
ಆ್ಯಂಡ್ ನನ್ನಪ್ಪ ಲಾಳ ಹೊಡೆಯೋರು ಹಸುಗಳು ನಮ್ಮ ಊರಿನ ಮುಂದೆ ಎಲ್ಲ ಫ್ರೀ ಸರ್ವೀಸು, ಯಾರೇ ಬಂದು ಕರ್ಕೊಂಡೋದ್ರು ಕೂಡ.
ಹಾಂ,
ಈ ಹೋರಿಗಳಿಗೆಲ್ಲ ಆಗಿನ ಕಾಲದಲ್ಲಿ, ಈಗೆಲ್ಲ ವೆಟರ್ನರಿ ಡಾಕ್ಟರ್ ಕ್ಯಾಸ್ಟ್ರೇಚರ್ ಅವರು ಬೀಜ ಹೊಡೆಯೋರು.
ಅವಾಗ ಹೌದು,
ನನ್ನಪ್ಪ ಎಕ್ಸ್ಪರ್ಟ್ ಇನ್ that. So ತುಂಬ ಜನ ಕರ್ಕೊಂಬಂದು ಇವೆಲ್ಲ ಮಾಡೋರು. ಸೊ ಅದು ಒಂದು ಚೂರು ಎಲ್ಲೋ ನಾನು ವೈದ್ಯನಾಗಬೇಕಾದ್ರೆ ಅವರ ಮಾಡಿರೋ ಆ ಪುಣ್ಯ, ಅವ್ರು ಮಾಡಿರೋ ಸೇವೆ ಕೂಡ ನನಗೆ ಹೆಲ್ಪ್ ಆಗಿರ್ಬೋದು ಅಂತ. ನನ್ನ ಕಷ್ಟದ ಜೊತೆಗೆ ಆಶೀರ್ವಾದ ಬೇಕು ಸರ್, ದೇವರ ಆಶೀರ್ವಾದ, ದೊಡ್ಡವರು. ಇವತ್ತು ಕೂಡ ನಾನೊಬ್ಬ ಆಸ್ತಿಕ, ನಾಸ್ತಿಕ ಅಲ್ಲ. ಬಟ್ ನನಗೆಲ್ಲೋ ಒಂದು ಕಡೆ ಚಿಕ್ಕ ಹುಡುಗರಿಂದಲೂ ಸರ್ ಇವತ್ತು ನೆನಪಿದೆ, ನಾನು ಕನ್ನಡಿ ಇರ್ತಿರಲಿಲ್ಲ ಮನೆಗೆ, ಯಾವುದೋ ಒಂದು ಒಡೆದೋಗಿರೋದೆಲ್ಲೋ ಸಿಕ್ಕಿದೆ, ಅದನ್ನು ಕಿಟಕಿಯೊಳಗೆ ಎತ್ತಿಟ್ಕೊಂಡ್ರೀನಿ. ಅಂಡ್ ನನಗೆ ಯಾವಾಗಲೂ ಇವತ್ತು ಬೆಳ್ಳಗಿದ್ದೀನಿ ಸರ್, ಇದು ನನ್ನ ಆ್ಯಕ್ಚುಲಿ ಒರಿಜಿನಲ್ ಕಲರ್ ಅಲ್ಲ. ಚಿಕ್ಕ ಹುಡುಗರ ನನ್ನ ಆಸೆ ಏನಂದರೆ ಪೌಡ್ರ್ ಹಾಕ್ಕೋಬೇಕು ಅಂತ. ಪೌಡ್ರ್ ಇರ್ತಿರಲಿಲ್ಲ. ಉಗಾದಿ ಹಬ್ಬಕ್ಕೆ ಸುಣ್ಣ ಹೊಡೆಯೋರು, ಆ ಸುಣ್ಣನ ಮೆಲ್ಲ ಬಳಿದ್ಬಿಟ್ಟು ಹಿಂಗೆ ಸವರ್ಕೊಂಡು ಆ ಕನ್ನಡಿ ಒಳಗೆ ನೋಡ್ಕೊಳ್ಳೋದು. ಆಮೇಲೆ ಈ ಸಣ್ಣ ಮಗಿಗೆ ಮಾತ್ರ ಸೋಪಾಕಿ ಸ್ನಾನ ಮಾಡ್ತಾರೆ ಹಳ್ಳಿ ಕಡೆ. ಪಕ್ಕದ ಮನೆ ಕೆಂಪಕತ್ತೆ ಮಗ ಹುಟ್ಟಿದಾಗೆ ಅವ್ರು ಸೋಪ್ ತಂದಿರಲ್ಲ, ಅವ್ರು ಇಲ್ದಿದ್ದ ಮೆಲ್ಲಗೆ ಒಂಚೂರು ಗಿಲ್ಲಿ ಎತ್ತಿಟ್ಕೊಂಡಿರೋದು, ನಾವು ಮುಖ ತೊಳ್ಕೊಳ್ಳೋದು. ಆಮೇಲೆ ಕನ್ನಡ ನೋಡ್ಕೊಂಡು ನಾನು ಬಸವಣ್ಣನ ಥರ ಕಾಣುವ, ನಮ್ಮ ಪುಸ್ತಕ ಬಸವಣ್ಣನ ಫೋಟೋ ಇತ್ತು, ಸುಂದರವಾದ ಫೋಟೋ, ಹಂಗಿರಬೇಕು ಅಂತ ನನಗೆ.
ತುಂಬ ಸುಂದರವಾಗಿದೆ ಅದು
ಆ ಬರೀ ಅವ್ರ ನೋಟ ಅಲ್ಲ ಸರ್, ಇವತ್ತು ಕೂಡ ನನಗೆ ಆ ಬಸವಣ್ಣನವರ ಒಂದು ವಾಕ್ಯ, ಕಾಯಕವೇ ಕೈಲಾಸ, ವರ್ಕ್ is worship, ನನಗೆ ತುಂಬ ಸಂತೋಷ ಕೊಡುತ್ತೆ sir.
ಕೈಲಾಸ.
I enjoy my work, I never get tired. 24 ಗಂಟೆ ಕೆಲಸ ಮಾಡೋದ್ರು ಮಾಡ್ತೀನಿ. ಆ ಖುಷಿ ಸರ್ ನನಗೆ ಯಾವತ್ತೂ ಕೂಡ ನನಗೆ ಖುಷಿ. ಆ ಇದಿದೆಯಲ್ಲ, ಇವೆಲ್ಲ ಸರ್ ಜೀವನದಲ್ಲಿ ಹೆಂಗೆ ಒಂದು ಒಂದು ಮನಸ್ಸನ್ನು ಪರಿವರ್ತನೆ ಮಾಡ್ತವೆ ಅನ್ನೋದನ್ನು ನನಗೆ ಭಾಳ ಖುಷಿ ಅನಿಸುತ್ತೆ ಸರ್.
ನಿಮಗೆ ಮೆಡಿಕಲ್ ಓದುವಾಗ, ಈಗ ನಾನು ಮಣಿಪಾಲದಲ್ಲಿ 30 ವರ್ಷ ಇದ್ದವನು. ಮೆಡಿಕಲ್ ಅಂದರೆ ಏನು, ಮೆಡಿಕಲ್ ಸ್ಟೂಡೆಂಟ್ಸ್ ಏನು, ಅವರ ಅಬ್ಬರಾಟ ಏನು, ಅವರ ಇಡೀಯದ ಎಲ್ಲವನ್ನು ಮಣಿಪಾಲದಲ್ಲಿ ನಾವು ಸಾಕ್ಷಾತ್ ದರ್ಶನ ಮಾಡಿದವರು. ನಿಮಗೆ ಕೇವಲ ನಿಮ್ಮ ಜೀವನದಲ್ಲಿ ಧನಾತ್ಮಕ ಅಂಶಗಳು, ಒಳ್ಳೆಯ ನಡೆ, ಒಳ್ಳೆಯ ಗುರಿ, ಇವನ್ನೇ ನಾವು ನೋಡ್ತಾ ಬಂದೆವು ಈವರೆಗೆ ನಿಮ್ಮ ಮಾತುಕತೆಗಳಲ್ಲಿ. ಈಗಲೂ ಹಾಗೆ ಇದ್ದೀರಿ. ನಿಮಗೆ ಇದು ಹೇಗೆ ಸಾಧ್ಯ ಆಯಿತು? ನೀವು ಯಾಕೆ ಡೈವರ್ಟ್ ಆಗಿಲ್ಲ? ಅಥವಾ ಆ ವಯಸ್ಸಿಗೆ ತಕ್ಕಾದಂಥ ಕೆಲವು ಬೇರೆ ಬೇರೆ ಕ್ಲೀಶೆಗಳು ನಿಮ್ಮನ್ನು ಯಾಕೆ ಆವರಿಸಲಿಲ್ಲ?
Sir, main financial problem sir. ಆಸೆ ಇರೋದು ನೀವು ನಂಬೋದಿಲ್ಲ. ಇಂಟರ್ ಮೆಡಿಕಲ್ ಡಿಬೇಟಿಗೆ I was selected ಮಣಿಪಾಲ್ಗೆ. First time ಜೀವನದಲ್ಲಿ ಮಣಿಪಾಲ್ ಕ್ಯಾಂಪಸ್ಗೆ ಹೋಗ್ತೀನಿ. ಎಲ್ಲಿ ಬಳ್ಳಾರಿ, ಎಲ್ಲಿ ಮಣಿಪಾಲು. ನನಗೆ ಅಲ್ಲಿನ ಸ್ಟೂಡೆಂಟ್ಸ್ ಡ್ರೆಸ್ಸು, ಅವರ ಹಾವ ಭಾವ ಅದು ನೋಡಿದರೆ ನನಗೆ ರಿಯಲಿ ಗಾಬರಿ ಆಯಿತು. ನೀವು 3 ನಿಮಿಷ ನಾನು it was a English debate, ಇನ್ನೂ ನೆನಪಿದೆ. ಆ ಸ್ಟೇಜ್ ಮೇಲೆ ಹೋಗ್ತೀನಿ ಸರ್, ನಿಂತ್ಕೋತೀನಿ, ತಲೆ ಚಕ್ಕರ್ ಬಂದಂಗೆ ಆಗ್ತಾಯಿದೆ. ಟಾಪಿಕ್ ಏನಿತ್ತು ಗೊತ್ತಾ? Mercy killing, euthanasia should be legalised in India.
ಹಾಂ,
That was the debate topic. Euthanasia ಅಂದರೆ ಮರ್ಸಿ ಕಿಲ್ಲಿಂಗ್ನ ಲೀಗಲೈಸ್ ಮಾಡಬೇಕಾ ಅಂತ. ನಾನು I was for.
ಹ್ಞೂ,
ತುಂಬ ಕ್ರಾನಿಕ್ ಪೇಷಂಟ್ ಇರ್ತಾರೆ, ಬಡವರು ಇರ್ತಾರೆ, ICU ಒಳಗೆ ಅವ್ರಿಗೆ ಮಾಡ ಅಂಥವ್ರನ್ನ ಕೊಲ್ಬೋದಾ?
ಹೌದು, ಹಾಂ,
ಬಟ್ ಏನಂದರೆ ಆಪೋಸಿಟ್ನವ್ರು ಮಿಸ್ಯೂಸ್ ಆಗುತ್ತೆ ಇದ್ರನ್ನಂತ. That was the debate sir.
ಹೌದು,
ನಿಂತ್ಕೊಂಡೆ, ತಲೆ ಚಕ್ಕ, ಹುಡುಗರು, ಆ ಹಾಲು.
ಹೌದು, ಹೌದು,
ನಾವು ಬಳ್ಳಾರಿ ಎಲ್ಲೋ ಹಳ್ಳಿಯಿಂದ ಏಕ್ದಮ್ ಹೈಫೈ ಸಿಟಿಗೆ ಬಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಸರ್, ಬಿಲೀವ್ ಮೀ. ಇದನ್ನು ಯಾವ ನೆನೆಸ್ಕೊಂಡೆ ಅಂದರೆ, ನಾನು ಕರ್ನಾಟಕ ರಾಜ್ಯದ ಅಸೋಸಿಯೇಷನ್ ಆಫ್ ಸರ್ಜನ್ಸ್ ಆಫ್ ಇಂಡಿಯಾದ ಚೇರ್ಮನ್ ಆಗ್ತೀನಿ. KASI KSC Karnataka state chapter chairman ಆಗ್ತೀನಿ. ನಾನು ಅದರ ಅಧಿಕಾರ ತೊಗೊಂಡಿದ್ದು ಹುಬ್ಳಿಯಲ್ಲಿ, ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದು 1 ಇಯರ್ ಟೆನ್ಯೂರು ಮಣಿಪಾಲ್ನಲ್ಲಿ. ಆವತ್ತು ಡಿಬೇಟ್, ಆವತ್ತು ನಂದು ಭಾಷಣ ಎಕ್ಸ್ಟೆಂಪರ್ ಸ್ಪೀಚ್ ಸರ್, ಯಾವ ಮಟ್ಟಕ್ಕೆ ನಾನು ಚೇಂಜ್ ಆಗಿಬಿಟ್ಟಿದೆ ಅದನ್ನು ನೆನೆಸ್ಕೊಂಡೆ. ಇದೇ ಕ್ಯಾಂಪಸ್ನಲ್ಲಿ ನನಗೆ 3 ನಿಮಿಷ ನಿಮ್ಮ ಡಯಾಸ್ ಮೇಲೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟೊಂದು ಡಿಪ್ರೆಷನ್ಗೆ ಹೊರಟೋದೆ. ಇವತ್ತು being a chairman of the state ಭಾಷಣ ಮಾಡ್ತಾಯಿದ್ದೀನಿ. I feel extremely proud. ನನಗಿಂಥ ಭಾಗ್ಯ ಸಿಕ್ತು ನಿಮ್ಮದೇ ಕ್ಯಾಂಪಸ್ನಲ್ಲಿ ಅಂತ. ನೀವು ಲೆಕ್ಕ ಹಾಕ್ಕೊಳ್ಳಿ ಹೆಂಗಾಗುತ್ತೆ ಅಂತ. ಸೊ ಅದಕ್ಕೆ ನಮಗೂ ಆಸೆ ಇತ್ತು ಸರ್, ಬಟ್ ಇಲ್ಲ, ಯಾರ್ದನ್ನ ಪೋಸ್ ಹೊಡಿಬೇಕಾದ್ರೆ ಅಟ್ಲೀಸ್ಟ್ ಒಳ್ಳೆ ಬಟ್ಟೆ ಬೇಕು ಸರ್. ನಾವು ಯಾವ ಮಟ್ಟಕ್ಕೆ ಕಂಬಲ್ಲು ಅಂದರೆ ನೀವು ನಂಬೋದಿಲ್ಲ. ನಾನೊಂದು ಪಿಕ್ಚರ್ಗೆ ಹೋಗ್ಬಿಟ್ಟಿದ್ದೀನಿ, ನಾನು ಒಬ್ಬನೇ ಹೆಂಗೋ ಮಾಡ್ಕೊಂಡು ಒಂದು ಸ್ವಲ್ಪ ದುಡ್ಡು ಅಲ್ಲೇ ಬಳ್ಳಾರಿ ಒಳಗೆ ಪಿಕ್ಚರ್ ಶುರುವಾಗೋಗಿತ್ತು. ಹೋಗಿ ಕೂತ್ಕೋತೀನಿ, ಆ ಕಡೆ ಒಂದು ಹೆಣ್ಮಗಳು, ಈ ಕಡೆ ಒಂದು ಮಧ್ಯದ ಸೀಟ್ ನಂಬರಲ್ಲ. ನನಗೆ ಭಯ ಅಂದರೆ ಭಯ, ಅವ್ರಿಗೇನು ಟಚ್ ಆಗ್ಬಿಟ್ರೆ ಆಮೇಲೆ ಇಂಟರ್ವಲ್ನೊಳಗೆ ಇವನು ಮೆಡಿಕಲ್ ಸ್ಟೂಡೆಂಟು ಪೋಲಿ ಇದ್ದಾನೆ ಅನ್ಕೊಂಬಿಟ್ಟಾರು ಅಂದ್ಬಿಟ್ಟು ಟಚ್. ಆಮೇಲೆ ನೋಡ್ರಿ my own classmates ಅವರು ರಾಜಲಕ್ಷ್ಮಿ ಅಂತ ಇನ್ನೂ ನೆನಪಿದೆ, ಬೆಂಗಳೂರು ಹುಡುಗಿ, ಬೇರೆ ಕ್ಲಾಸ್ಮೇಟ್ಸ್ ಜೊತೆಗೆಲ್ಲ ನಕ್ಕೊಂಡು ತಮಾಷೆ, ಆಂಜನಪ್ಪ ಗುಬಾಲ್ ಥರ ಹಿಂಗೆ ಕೂತಿದ್ದ ಅಂತ. ನೋಡಿ ಸರ್ ನಮ್ಮ ಜೀವನ, ಯಾಕಂದರೆ ನಮಗೆ ಪೋಸ್ ಹೊಡಿಯೋಕ್ಕೆ ರೊಕ್ಕನೂ ಇಲ್ಲ. ಅಪ್ಪಿ ತಪ್ಪಿ ಪೋಸರು ಆಚೆ ಕರೆದ್ಬಿಟ್ಟು ಐಸ್ ಕ್ರೀಮ್ ಕೊಡಿಸು ಅಂದರೆ ಎಲ್ಲಿಂದ ಕೊಡ್ಸೋದು?
ಎಲ್ಲಿ?
ಇದು ನಮ್ಮ ಕಷ್ಟ ಸರ್. ನೀವು ಆಶ್ಚರ್ಯ ಆಗ್ಬೋದು, ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ ಇನ್ನೂ ಬ್ಯಾಚುಲರು, ಯಾರ್ಯಾರು ದೊಡ್ಡ ಆಫರ್ ಬಂದು, ದೊಡ್ಡ ಆಫರ್, ಅವ್ರ ಹೆಸರು ಹೇಳೋಕ್ಕೆ ಹೋಗಲ್ಲ. ನನಗೆ ಭಯ ಏನು ಗೊತ್ತಾ, ಮದುವೆ ಆದರೆ ನಾನು ಹಳ್ಳಿಗೆ ಹೋದರೆ there is no attached toilet. ಈಗ ಮೋದಿ ಬಂದಮೇಲೆ ಇದೆ, ಅವ್ರು ಚೊಂಬಿಡ್ಕೊಂಡು ಎಲ್ಲ ಇದಕ್ಕೆ ಹೋಗ್ಬೇಕು, ಸಾಧ್ಯವಾ ಇದು? ಇಮ್ಯಾಜಿನ್, ನನಗೂ ದೊಡ್ಡ ಮನೆಗೆ ಯಾಕಂದರೆ ಮದುವೆ ಆದರೆ ಮನೆ ಕೊಡ್ತಾರೆ ಬೆಂಗಳೂರಿನಾಗೆ, ಕಾರ್ ಕೊಡ್ತಾರೆ, ಬಟ್ ನಮ್ಮೂರಿಗೆ ಕರ್ಕೊಂಡೋದ್ರೆ ಟಾಯ್ಲೆಟೇ ಇಲ್ದಿದ್ದ ಮೇಲೆ what is my position? See, ಇವೆಲ್ಲ ಮನಸ್ಥಿತಿ ಸರ್. ಅನೇಕ ಮಕ್ಕಳಿಗೆ ಈ ಕಷ್ಟ ನಾನು ಅನುಭವಿಸಿರೋದು ಇದು.